ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ರಕ್ತದ ರಕ್ತ ದೋಕುಳಿಯನ್ನು ಹರಿಸೋದಕ್ಕೆ ಈ ವೈಟ್ ಕಾಲರ್ ಟೆರರಿಸ್ಟ್ಗಳು ಪ್ಲಾನ್ ಮಾಡಿದ್ರ. ರಾಷ್ಟ್ರ ರಾಜಧಾನಿಯಲ್ಲಿ ಸಾಮೂಹಿಕ ಹತ್ಯಾಕಾಂಡವನ್ನ ಮಾಡೋದಕ್ಕೆ ಇವರು ತಯಾರಿಯನ್ನ ಮಾಡಿಕೊಂಡಿದ್ರ, ಸಂಚು ರೂಪಿಸಿದ್ರ, ಪ್ಲಾನ್ ಮಾಡಿದ್ರ. ಕರಾಳ ಚರಿತ್ರೆಯನ್ನ ಸೃಷ್ಟಿಸೋದಕ್ಕೆ ಹುನ್ನಾರ ಒಂದು ನಡೆದಿತ್ತು. ವೈಟ್ ಕಾಲರ್ ಉಗ್ರರ ಭಯಾನಕ ಸ್ಕೆಚ್ ಈಗ ರಿಪಬ್ಲಿಕ್ ಕನ್ನಡದಲ್ಲಿ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ರಣರೋಚಕ ಭಯೋತ್ಪಾದಕ ಚಟುವಟಿಕೆಯ ಸಂಚಿನ ಮಾಹಿತಿ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ರಕ್ತ ದೋಕುಳಿಯನ್ನ ಹರಿಸೋದಕ್ಕೆ ಇವರು ಮಾಡಿಕೊಂಡಂತಹ ತಯಾರಿ. ರಾಷ್ಟ್ರ ರಾಜಧಾನಿಯಲ್ಲಿ ಸಾಮೂಹಿಕ ಹತ್ಯಾಕಾಂಡವನ್ನ ಮಾಡೋದಕ್ಕೆ ಇವರು ಮಾಡಿಕೊಂಡಂತ ತಯಾರಿ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಇವರ ಸಂಚಿನ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ವೈಟ್ ಕಾಲರ್ ಉಗ್ರರ ಭಯಾನಕ ಸ್ಕೆಚ್ ರಿಪಬ್ಲಿಕ್ ಕನ್ನಡದಲ್ಲಿ ರಣರೋಚಕ ಕಹಾನಿಯ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯ ಆಗಿದೆ. ಹೆಸರಿಗೆ ಮಾತ್ರ ವೈದ್ಯರು, ಆದ್ರೆ ಅದೇ ಯೂನಿವರ್ಸಿಟಿಯ ಒಳಗಡೆ ಇವರು ಭಯೋತ್ಪಾದನಾ ಚಟುವಟಿಕೆಗಳನ್ನು. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ರಕ್ತದ ರಕ್ತ ದೋಕುಳಿಯನ್ನು ಹರಿಸೋದಕ್ಕೆ ಈ ವೈಟ್ ಕಾಲರ್ ಟೆರರಿಸ್ಟ್ಗಳು ಪ್ಲಾನ್ ಮಾಡಿದ್ರ. ರಾಷ್ಟ್ರ ರಾಜಧಾನಿಯಲ್ಲಿ ಸಾಮೂಹಿಕ ಹತ್ಯಾಕಾಂಡವನ್ನ ಮಾಡೋದಕ್ಕೆ ಇವರು ತಯಾರಿಯನ್ನ ಮಾಡಿಕೊಂಡಿದ್ರ, ಸಂಚು ರೂಪಿಸಿದ್ರ, ಪ್ಲಾನ್ ಮಾಡಿದ್ರ. ಕರಾಳ ಚರಿತ್ರೆಯನ್ನ ಸೃಷ್ಟಿಸೋದಕ್ಕೆ ಹುನ್ನಾರ ಒಂದು ನಡೆದಿತ್ತು. ವೈಟ್ ಕಾಲರ್ ಉಗ್ರರ ಭಯಾನಕ ಸ್ಕೆಚ್ ಈಗ ರಿಪಬ್ಲಿಕ್ ಕನ್ನಡದಲ್ಲಿ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ರಣರೋಚಕ ಭಯೋತ್ಪಾದಕ ಚಟುವಟಿಕೆಯ ಸಂಚಿನ ಮಾಹಿತಿ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ರಕ್ತ ದೋಕುಳಿಯನ್ನ ಹರಿಸೋದಕ್ಕೆ ಇವರು ಮಾಡಿಕೊಂಡಂತಹ ತಯಾರಿ. ರಾಷ್ಟ್ರ ರಾಜಧಾನಿಯಲ್ಲಿ ಸಾಮೂಹಿಕ ಹತ್ಯಾಕಾಂಡವನ್ನ ಮಾಡೋದಕ್ಕೆ ಇವರು ಮಾಡಿಕೊಂಡಂತ ತಯಾರಿ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಇವರ ಸಂಚಿನ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ವೈಟ್ ಕಾಲರ್ ಉಗ್ರರ ಭಯಾನಕ ಸ್ಕೆಚ್ ರಿಪಬ್ಲಿಕ್ ಕನ್ನಡದಲ್ಲಿ ರಣರೋಚಕ ಕಹಾನಿಯ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯ ಆಗಿದೆ. ಹೆಸರಿಗೆ ಮಾತ್ರ ವೈದ್ಯರು, ಆದ್ರೆ ಅದೇ ಯೂನಿವರ್ಸಿಟಿಯ ಒಳಗಡೆ ಇವರು ಭಯೋತ್ಪಾದನಾ ಚಟುವಟಿಕೆಗಳನ್ನು. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ರಕ್ತದ ರಕ್ತ ದೋಕುಳಿಯನ್ನು ಹರಿಸೋದಕ್ಕೆ ಈ ವೈಟ್ ಕಾಲರ್ ಟೆರರಿಸ್ಟ್ಗಳು ಪ್ಲಾನ್ ಮಾಡಿದ್ರ. ರಾಷ್ಟ್ರ ರಾಜಧಾನಿಯಲ್ಲಿ ಸಾಮೂಹಿಕ ಹತ್ಯಾಕಾಂಡವನ್ನ ಮಾಡೋದಕ್ಕೆ ಇವರು ತಯಾರಿಯನ್ನ ಮಾಡಿಕೊಂಡಿದ್ರ, ಸಂಚು ರೂಪಿಸಿದ್ರ, ಪ್ಲಾನ್ ಮಾಡಿದ್ರ. ಕರಾಳ ಚರಿತ್ರೆಯನ್ನ ಸೃಷ್ಟಿಸೋದಕ್ಕೆ ಹುನ್ನಾರ ಒಂದು ನಡೆದಿತ್ತು. ವೈಟ್ ಕಾಲರ್ ಉಗ್ರರ ಭಯಾನಕ ಸ್ಕೆಚ್ ಈಗ ರಿಪಬ್ಲಿಕ್ ಕನ್ನಡದಲ್ಲಿ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ರಣರೋಚಕ ಭಯೋತ್ಪಾದಕ ಚಟುವಟಿಕೆಯ ಸಂಚಿನ ಮಾಹಿತಿ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ರಕ್ತ ದೋಕುಳಿಯನ್ನ ಹರಿಸೋದಕ್ಕೆ ಇವರು ಮಾಡಿಕೊಂಡಂತಹ ತಯಾರಿ.
ರಾಷ್ಟ್ರ ರಾಜಧಾನಿಯಲ್ಲಿ ಸಾಮೂಹಿಕ ಹತ್ಯಾಕಾಂಡವನ್ನ ಮಾಡೋದಕ್ಕೆ ಇವರು ಮಾಡಿಕೊಂಡಂತ ತಯಾರಿ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಇವರ ಸಂಚಿನ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ವೈಟ್ ಕಾಲರ್ ಉಗ್ರರ ಭಯಾನಕ ಸ್ಕೆಚ್ ರಿಪಬ್ಲಿಕ್ ಕನ್ನಡದಲ್ಲಿ ರಣರೋಚಕ ಕಹಾನಿಯ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯ ಆಗಿದೆ. ಹೆಸರಿಗೆ ಮಾತ್ರ ವೈದ್ಯರು, ಆದ್ರೆ ಅದೇ ಯೂನಿವರ್ಸಿಟಿಯ ಒಳಗಡೆ ಇವರು ಭಯೋತ್ಪಾದನಾ ಚಟುವಟಿಕೆಗಳನ್ನು. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ರಕ್ತದ ರಕ್ತ ದೋಕುಳಿಯನ್ನು ಹರಿಸೋದಕ್ಕೆ ಈ ವೈಟ್ ಕಾಲರ್ ಟೆರರಿಸ್ಟ್ಗಳು ಪ್ಲಾನ್ ಮಾಡಿದ್ರ. ರಾಷ್ಟ್ರ ರಾಜಧಾನಿಯಲ್ಲಿ ಸಾಮೂಹಿಕ ಹತ್ಯಾಕಾಂಡವನ್ನ ಮಾಡೋದಕ್ಕೆ ಇವರು ತಯಾರಿಯನ್ನ ಮಾಡಿಕೊಂಡಿದ್ರ, ಸಂಚು ರೂಪಿಸಿದ್ರ, ಪ್ಲಾನ್ ಮಾಡಿದ್ರ. ಕರಾಳ ಚರಿತ್ರೆಯನ್ನ ಸೃಷ್ಟಿಸೋದಕ್ಕೆ ಹುನ್ನಾರ ಒಂದು ನಡೆದಿತ್ತು. ವೈಟ್ ಕಾಲರ್ ಉಗ್ರರ ಭಯಾನಕ ಸ್ಕೆಚ್ ಈಗ ರಿಪಬ್ಲಿಕ್ ಕನ್ನಡದಲ್ಲಿ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ರಣರೋಚಕ ಭಯೋತ್ಪಾದಕ ಚಟುವಟಿಕೆಯ ಸಂಚಿನ ಮಾಹಿತಿ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ರಕ್ತ ದೋಕುಳಿಯನ್ನ ಹರಿಸೋದಕ್ಕೆ ಇವರು ಮಾಡಿಕೊಂಡಂತಹ ತಯಾರಿ. ರಾಷ್ಟ್ರ ರಾಜಧಾನಿಯಲ್ಲಿ ಸಾಮೂಹಿಕ ಹತ್ಯಾಕಾಂಡವನ್ನ ಮಾಡೋದಕ್ಕೆ ಇವರು ಮಾಡಿಕೊಂಡಂತ ತಯಾರಿ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಇವರ ಸಂಚಿನ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ವೈಟ್ ಕಾಲರ್ ಉಗ್ರರ ಭಯಾನಕ ಸ್ಕೆಚ್ ರಿಪಬ್ಲಿಕ್ ಕನ್ನಡದಲ್ಲಿ ರಣರೋಚಕ ಕಹಾನಿಯ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯ ಆಗಿದೆ. ಹೆಸರಿಗೆ ಮಾತ್ರ ವೈದ್ಯರು, ಆದ್ರೆ ಅದೇ ಯೂನಿವರ್ಸಿಟಿಯ ಒಳಗಡೆ ಇವರು ಭಯೋತ್ಪಾದನಾ ಚಟುವಟಿಕೆಗಳನ್ನು. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ರಕ್ತದ ರಕ್ತ ದೋಕುಳಿಯನ್ನು ಹರಿಸೋದಕ್ಕೆ ಈ ವೈಟ್ ಕಾಲರ್ ಟೆರರಿಸ್ಟ್ಗಳು ಪ್ಲಾನ್ ಮಾಡಿದ್ರ. ರಾಷ್ಟ್ರ ರಾಜಧಾನಿಯಲ್ಲಿ ಸಾಮೂಹಿಕ ಹತ್ಯಾಕಾಂಡವನ್ನ ಮಾಡೋದಕ್ಕೆ ಇವರು ತಯಾರಿಯನ್ನ ಮಾಡಿಕೊಂಡಿದ್ರ, ಸಂಚು ರೂಪಿಸಿದ್ರ, ಪ್ಲಾನ್ ಮಾಡಿದ್ರ. ಕರಾಳ ಚರಿತ್ರೆಯನ್ನ ಸೃಷ್ಟಿಸೋದಕ್ಕೆ ಹುನ್ನಾರ ಒಂದು ನಡೆದಿತ್ತು. ವೈಟ್ ಕಾಲರ್ ಉಗ್ರರ ಭಯಾನಕ ಸ್ಕೆಚ್ ಈಗ ರಿಪಬ್ಲಿಕ್ ಕನ್ನಡದಲ್ಲಿ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ರಣರೋಚಕ ಭಯೋತ್ಪಾದಕ ಚಟುವಟಿಕೆಯ ಸಂಚಿನ ಮಾಹಿತಿ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ರಕ್ತ ದೋಕುಳಿಯನ್ನ ಹರಿಸೋದಕ್ಕೆ ಇವರು ಮಾಡಿಕೊಂಡಂತಹ ತಯಾರಿ. ರಾಷ್ಟ್ರ ರಾಜಧಾನಿಯಲ್ಲಿ ಸಾಮೂಹಿಕ ಹತ್ಯಾಕಾಂಡವನ್ನ ಮಾಡೋದಕ್ಕೆ ಇವರು ಮಾಡಿಕೊಂಡಂತ ತಯಾರಿ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಇವರ ಸಂಚಿನ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ವೈಟ್ ಕಾಲರ್ ಉಗ್ರರ ಭಯಾನಕ ಸ್ಕೆಚ್ ರಿಪಬ್ಲಿಕ್ ಕನ್ನಡದಲ್ಲಿ ರಣರೋಚಕ ಕಹಾನಿಯ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯ ಆಗಿದೆ. ಹೆಸರಿಗೆ ಮಾತ್ರ ವೈದ್ಯರು, ಆದ್ರೆ ಅದೇ ಯೂನಿವರ್ಸಿಟಿಯ ಒಳಗಡೆ ಇವರು ಭಯೋತ್ಪಾದನಾ ಚಟುವಟಿಕೆಗಳನ್ನು. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ರಕ್ತದ ರಕ್ತ ದೋಕುಳಿಯನ್ನು ಹರಿಸೋದಕ್ಕೆ ಈ ವೈಟ್ ಕಾಲರ್ ಟೆರರಿಸ್ಟ್ಗಳು ಪ್ಲಾನ್ ಮಾಡಿದ್ರ. ರಾಷ್ಟ್ರ ರಾಜಧಾನಿಯಲ್ಲಿ ಸಾಮೂಹಿಕ ಹತ್ಯಾಕಾಂಡವನ್ನ ಮಾಡೋದಕ್ಕೆ ಇವರು ತಯಾರಿಯನ್ನ ಮಾಡಿಕೊಂಡಿದ್ರ, ಸಂಚು ರೂಪಿಸಿದ್ರ, ಪ್ಲಾನ್ ಮಾಡಿದ್ರ.
ಕರಾಳ ಚರಿತ್ರೆಯನ್ನ ಸೃಷ್ಟಿಸೋದಕ್ಕೆ ಹುನ್ನಾರ ಒಂದು ನಡೆದಿತ್ತು. ವೈಟ್ ಕಾಲರ್ ಉಗ್ರರ ಭಯಾನಕ ಸ್ಕೆಚ್ ಈಗ ರಿಪಬ್ಲಿಕ್ ಕನ್ನಡದಲ್ಲಿ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ರಣರೋಚಕ ಭಯೋತ್ಪಾದಕ ಚಟುವಟಿಕೆಯ ಸಂಚಿನ ಮಾಹಿತಿ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ರಕ್ತ ದೋಕುಳಿಯನ್ನ ಹರಿಸೋದಕ್ಕೆ ಇವರು ಮಾಡಿಕೊಂಡಂತಹ ತಯಾರಿ. ರಾಷ್ಟ್ರ ರಾಜಧಾನಿಯಲ್ಲಿ ಸಾಮೂಹಿಕ ಹತ್ಯಾಕಾಂಡವನ್ನ ಮಾಡೋದಕ್ಕೆ ಇವರು ಮಾಡಿಕೊಂಡಂತ ತಯಾರಿ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಇವರ ಸಂಚಿನ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ವೈಟ್ ಕಾಲರ್ ಉಗ್ರರ ಭಯಾನಕ ಸ್ಕೆಚ್ ರಿಪಬ್ಲಿಕ್ ಕನ್ನಡದಲ್ಲಿ ರಣರೋಚಕ ಕಹಾನಿಯ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯ ಆಗಿದೆ. ಹೆಸರಿಗೆ ಮಾತ್ರ ವೈದ್ಯರು, ಆದ್ರೆ ಅದೇ ಯೂನಿವರ್ಸಿಟಿಯ ಒಳಗಡೆ ಇವರು ಭಯೋತ್ಪಾದನಾ ಚಟುವಟಿಕೆಗಳನ್ನು. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ರಕ್ತದ ರಕ್ತ ದೋಕುಳಿಯನ್ನು ಹರಿಸೋದಕ್ಕೆ ಈ ವೈಟ್ ಕಾಲರ್ ಟೆರರಿಸ್ಟ್ಗಳು ಪ್ಲಾನ್ ಮಾಡಿದ್ರ. ರಾಷ್ಟ್ರ ರಾಜಧಾನಿಯಲ್ಲಿ ಸಾಮೂಹಿಕ ಹತ್ಯಾಕಾಂಡವನ್ನ ಮಾಡೋದಕ್ಕೆ ಇವರು ತಯಾರಿಯನ್ನ ಮಾಡಿಕೊಂಡಿದ್ರ, ಸಂಚು ರೂಪಿಸಿದ್ರ, ಪ್ಲಾನ್ ಮಾಡಿದ್ರ. ಕರಾಳ ಚರಿತ್ರೆಯನ್ನ ಸೃಷ್ಟಿಸೋದಕ್ಕೆ ಹುನ್ನಾರ ಒಂದು ನಡೆದಿತ್ತು. ವೈಟ್ ಕಾಲರ್ ಉಗ್ರರ ಭಯಾನಕ ಸ್ಕೆಚ್ ಈಗ ರಿಪಬ್ಲಿಕ್ ಕನ್ನಡದಲ್ಲಿ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ರಣರೋಚಕ ಭಯೋತ್ಪಾದಕ ಚಟುವಟಿಕೆಯ ಸಂಚಿನ ಮಾಹಿತಿ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ರಕ್ತ ದೋಕುಳಿಯನ್ನ ಹರಿಸೋದಕ್ಕೆ ಇವರು ಮಾಡಿಕೊಂಡಂತಹ ತಯಾರಿ. ರಾಷ್ಟ್ರ ರಾಜಧಾನಿಯಲ್ಲಿ ಸಾಮೂಹಿಕ ಹತ್ಯಾಕಾಂಡವನ್ನ ಮಾಡೋದಕ್ಕೆ ಇವರು ಮಾಡಿಕೊಂಡಂತ ತಯಾರಿ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಇವರ ಸಂಚಿನ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ವೈಟ್ ಕಾಲರ್ ಉಗ್ರರ ಭಯಾನಕ ಸ್ಕೆಚ್ ರಿಪಬ್ಲಿಕ್ ಕನ್ನಡದಲ್ಲಿ ರಣರೋಚಕ ಕಹಾನಿಯ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯ ಆಗಿದೆ. ಹೆಸರಿಗೆ ಮಾತ್ರ ವೈದ್ಯರು, ಆದ್ರೆ ಅದೇ ಯೂನಿವರ್ಸಿಟಿಯ ಒಳಗಡೆ ಇವರು ಭಯೋತ್ಪಾದನಾ ಚಟುವಟಿಕೆಗಳ.